ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ರಾತ್ರಿ ಹನ್ನೊಂದೂವರೆ ಸಮಯವಿರಬಹುದು. ರಮಣ ಮಹರ್ಷಿ ರಸ್ತೆಯ ಮೇಲೆ ಆಗೊಂದು ಈಗೊಂದು ವಾಹನಗಳು ಓಡಾಡುತ್ತಿವೆ. ಸಣ್ಣದಾಗಿ ಮಳೆ ಜಿನುಗುತ್ತಿರುವ ರಾತ್ರಿಯಲ್ಲಿ ಪಾದಚಾರಿಗಳ ಸಂಚಾರವೂ ನಿಂತಿದೆ. ಗಾಲ್ಫ್ ಕೋರ್ಸ್ ಪಕ್ಕದ ಈ ರಸ್ತೆಯಲ್ಲಿ ನಡುರಾತ್ರಿಯ ವೇಳೆಗೆ ಆಗೊಂದು ಈಗೊಂದು ಓಡಾಡುವ ವಾಹನದ ಶಬ್ದದ ಹೊರತು ಎಲ್ಲವೂ ನಿಶ್ಶಬ್ದವಾಗಿ ಬಿಡುತ್ತದೆ. ಒಂದು ಬದಿಯಲ್ಲಿ ಗಾಲ್ಫ್ ಕೋರ್ಸಿನ ಕಂಬಿ ಬೇಲಿ, ಇನ್ನೊಂದು ಬದಿಯಲ್ಲಿ ರಾಜ್ಯ ಸರ್ಕಾರದ ಸಚಿವರುಗಳ ಮತ್ತು ಇತರೆ ಕೋಟ್ಯಾಧೀಶ್ವರರ ಬಂಗಲೆಗಳು. ಎಲ್ಲವೂ ನಿಶ್ಶಬ್ದ. ಇಂತಹ ಸ್ಥಳದಲ್ಲಿ ಜೋರಿನಿಂದ ಹೋಗುತ್ತಿದ್ದ ಒಂದು ಆಟೋರಿಕ್ಷಾ ಥಟ್ಟನೆ ನಿಲ್ಲುತ್ತದೆ. ಆಟೋರಿಕ್ಷಾ ನಿಂತ ಸ್ಥಳದ ಎರಡೂ ಬದಿಯಲ್ಲಿ ಯಾವ ಮನೆಯಾಗಲಿ ಇರುವುದಿಲ್ಲ. ಸಣ್ಣನೆ ಬೀಳುತ್ತಿರುವ ಮಳೆಯಲ್ಲಿ ಅಂತಹ ಸ್ಥಳದಲ್ಲಿ ಆಟೋವನ್ನು ನಿಲ್ಲಿಸಿದ ಪ್ರಯಾಣಿಕನ ಉದ್ದೇಶ ತಿಳಿಯದೆ ಆಟೋ ಡ್ರೈವರ್ ತನಗೆ ಪ್ರಯಾಣಿಕನು ಕೊಟ್ಟ ಹಣವನ್ನು ಆಶ್ಚರ್ಯದೊಂದಿಗೆ ಪಡೆಯುತ್ತಾನೆ. ಚಿಲ್ಲರೆ ಹಣವನ್ನು ವಾಪಸ್ ಪಡೆಯದೆ ನಡೆದ ಪ್ರಯಾಣಿಕನನ್ನು ದಾಟಿ ಆಟೋರಿಕ್ಷಾ ತನ್ನ ಪಾಡಿಗೆ ಹೊರಟು ಹೋಗುತ್ತದೆ. ಆಟೋದಿಂದ ಇಳಿದ ಪ್ರಯಾಣಿಕ ಮೆಲ್ಲನೆ ನಡೆಯುತ್ತಾ ಸ್ವಲ್ಪ ದೂರ ಹೋದ ನಂತರ ಎಡಕ್ಕೆ ತಿರುಗಿ ರಮಣ ಮಹರ್ಷಿ ರಸ್ತೆಯಿಂದ ಕನ್ನಿಂಗ್ಹ್ಯಾಮ್ ರಸ್ತೆಗೆ ಬೀಳುತ್ತಾನೆ. ಮತ್ತೆ ಸ್ವಲ್ಪ ದೂರ ನಡೆದು ಒಂದು ಬಂಗಲೆಯ ಗೇಟಿನ ಮುಂದೆ ನಿಂತು ಸುತ್ತ ಒಮ್ಮೆ ನೋಡಿ ಯಾರೂ ಇಲ್ಲದುದನ್ನು ಖಚಿತಪಡಿಸಿಕೊಂಡು ಒಳಗೆ ಹೋಗುತ್ತಾನೆ. ಬಂಗಲೆಯ ಬಾಗಿಲ ಮುಂದೆ ನಿಂತು ಕಾಲಿಂಗ್ ಬೆಲ್ ಗುಂಡಿ ಒತ್ತುತ್ತಾನೆ. ಒಳಗಡೆಯಿಂದ ಸಂಗೀತದಂತೆ ಒಂದು ಶಬ್ದ ಸಣ್ಣಗೆ ಕೇಳಿಸುತ್ತದೆ. ಅದರ ಹಿಂದೆಯೇ ಕಮ್ ಇನ್ ಜೋ ಎಂದು ಅಗರವಾಲರ ಧ್ವನಿ ಮೂಡಿಬರುತ್ತದೆ. ವ್ಯಕ್ತಿ ಬಾಗಿಲು ತಳ್ಳಿಕೊಂಡು ಒಳಗೆ ಹೋಗುತ್ತಾನೆ. ಅಗರವಾಲರು ಜೋನಿಗೆ ಮುಖ ಮತ್ತು ತಲೆ ಒರೆಸಿಕೊಳ್ಳಲು ಒಂದು ಟವೆಲ್ ಕೊಡುತ್ತಾ ನೇರವಾಗಿ ವಿಷಯಕ್ಕೆ ಬರುತ್ತಾರೆ. ಜೋ, ಈ ಕೆಲಸ ಪ್ರಾರಂಭಿಸಿ ಆರು ತಿಂಗಳಾಯಿತು. ಪ್ರೊಫೆಸರ್ ಅವರ ಕೋಣೆಯಲ್ಲಿ ಏನು ನಡೆದಿರಬಹುದೆಂಬ ಸುಳಿವು ಕೂಡ ನಮಗೆ ಸಿಕ್ಕಿಲ್ಲ. ಇದರಿಂದ ಸರ್ಕಾರಕ್ಕೆ ನಮ್ಮ ಕಾರ್ಯದಕ್ಷತೆಯ ಮೇಲೆ ಅನುಮಾನ ಬಂದಿದೆ. ನನಗಂತೂ ಅಧಿಕಾರಿಗಳ ಮುಂದೆ ತಲೆ ತಗ್ಗಿಸುವಂತಾಗಿದೆ. ತಮ್ಮ ಅಸಮಾಧಾನವನ್ನು ಮುಚ್ಚಿಡಲಾರದೆ ನುಡಿಯುತ್ತಾರೆ.
ಸಾರಿ ಬಾಸ್. ತಲೆಒರೆಸಿಕೊಳ್ಳುತ್ತಾ ಪೆಚ್ಚುಮುಖದೊಂದಿಗೆ ನುಡಿಯುತ್ತಾನೆ. ಪ್ರೊಫೆಸರ್ರವರ ಕೋಣೆಯನ್ನು ಸಂಪೂರ್ಣವಾಗಿ ಮೂರು ಬಾರಿ ಜಾಲಾಡಿದ್ದೇನೆ. ಆದರೂ ಪ್ರಯೋಜನವಾಗಲಿಲ್ಲ. ಒಂದು ಅಂಗುಲ ಜಾಗವನ್ನೂ ಬಿಡದೆ ಶೋಧಿಸಿದ್ದೇನೆ. ಎಲ್ಲೂ ಯಾವ ಕಾಗದವೂ ಸಿಕ್ಕಿಲ್ಲ. ಜೋ, ಅವರ ಕೋಣೆಯಲ್ಲಿ ಎಲ್ಲವನ್ನೂ ಶೋಧಿಸಿದ್ದೀಯಾ? ಅನುಮಾನದ ಧ್ವನಿಯಲ್ಲಿ ಪ್ರಶ್ನಿಸುತ್ತಾರೆ. ಆ ವೇಳೆಗೆ ತಲೆ ಮುಖವೆಲ್ಲ ಒರೆಸಿಕೊಂಡ ಜೋ ಟವೆಲನ್ನು ಒಂದು ಕುರ್ಚಿಗೆ ತಗಲಿಹಾಕಿ ಅಗರವಾಲರ ಕಡೆ ತಿರುಗುತ್ತಾನೆ. ಎಸ್ ಬಾಸ್. ಅಗರವಾಲರು ಕೊಟ್ಟ ಕಾಫಿ ಕಪ್ಪನ್ನು ಸ್ವೀಕರಿಸುತ್ತಾ ಮುಂದುವರೆಸುತ್ತಾನೆ. ಎಸ್ ಬಾಸ್, ಒಂದು ಅಂಗುಲವೂ ಬಿಡದೆ ಶೋಧಿಸಿದ್ದೇನೆ. ಖಚಿತ ಧ್ವನಿಯಲ್ಲಿ ಉತ್ತರಿಸುತ್ತಾನೆ. ವರ್ಕ್ಸ್ ಶಾಪಿನ ಒಂದು ಭಾಗದಲ್ಲಿ ಹಾಸಿರುವ ಕಾರ್ಪೆಟ್ ಕೆಳಗೆ ನೋಡಿದೆಯಾ? Yes boss. Works ಶಾಪಿನ ಹಿಂಬದಿಯ ಗೋಡೆಯ ಮೇಲಿನ ತುದಿಯಲ್ಲಿ ಪಾರಿವಾಳ ಹಕ್ಕಿಯ ಗೂಡಿದೆ. ಅಲ್ಲಿ ನೋಡಿದೆಯಾ? ಪ್ರೊಫೆಸರ್ ಅವರ ಕೋಣೆಯ ವಿವರ ಅಗರವಾಲರಿಗೆ ಹೇಗೆ ತಿಳಿಯಿತೆಂದು ಯೋಚಿಸುತ್ತಾನೆ. Yes boss. ಜೋ, ಹಾಗಿದ್ದರೆ ಈ ವಿಷಯದ ಬಗ್ಗೆ ನಿನಗೇನನ್ನಿಸುತ್ತದೆ? ಬಾಸ್, ಈ ವಿಷಯದಲ್ಲಿ ಎರಡು ಮೂರು ಸಾಧ್ಯತೆಗಳನ್ನು ಯೋಚಿಸಬಹುದು. ಒಂದು, ಪ್ರೊಫೆಸರ್ರವರು ಏನನ್ನೂ ಬರೆಯದೇ ಇರುವ ಸಾಧ್ಯತೆ. ಇದುವರೆಗೂ ದೊರೆತಿರುವ ಸಾಕ್ಷಿಗಳಂತೆ ನೋಡಿದರೆ ಅವರು ರಹಸ್ಯವಾಗಿ ಏನನ್ನೋ ಬರೆಯುತ್ತಿರುವುದು ಖಚಿತವಾಗುತ್ತದೆ. ಅವರು ಬರೆಯುತ್ತಿದ್ದುದನ್ನು ಮೇಜಿನ ಡ್ರಾದಲ್ಲಿ ಆತುರಾತುರವಾಗಿ ತುರುಕಿದ್ದನ್ನು ಕಣ್ಣಾರೆ ಕಂಡಿದ್ದೇನೆ. ಅಲ್ಲದೆ ಸದಾ ಅವರು ವರ್ಕ್ಸ್ ಶಾಪಿನಲ್ಲಿ ಬಾಗಿಲು ಹಾಕಿಕೊಂಡು ಇರುವ ಅವಶ್ಯಕತೆಯಾದರೂ ಏನು? ಇವೆಲ್ಲವನ್ನೂ ತೂಗಿಸಿ ನೋಡಿದರೆ ಅವರು ರಹಸ್ಯವಾಗಿ ಯಾವುದೋ ಕಾರ್ಯದಲ್ಲಿ ತೊಡಗಿರುವುದಂತೂ ಖಚಿತ. ಅವರು ಯಾವುದೋ ಬರವಣಿಗೆಯಲ್ಲಿ ತೊಡಗಿರುವುದರ ಹೊರತು ಬೇರೆ ಕಾರ್ಯದಲ್ಲಿ ತೊಡಗಿರುವುದಕ್ಕೆ ಯಾವ ಸಾಕ್ಷಿಯೂ ದೊರೆತಿಲ್ಲ. ಯಾವುದೋ ಒಂದು ಸಂಶೋಧನೆಯನ್ನು ಮುಗಿಸಿ ಅದರ ಬಗ್ಗೆ ವಿವರಗಳನ್ನು ಬರೆಯುತ್ತಿರುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಎರಡು, ನಾವು ಅವರ ಬರವಣಿಗೆಗಾಗಿ ಹುಡುಕುತ್ತಿರುವ ಸುಳಿವು ಅವರಿಗೆ ಸಿಕ್ಕಿ ಬೇರೆಡೆ ಅಂದಂದು ಬರೆದುದನ್ನು ಅವರೊಂದಿಗೇ ಕೊಂಡು ಹೋಗಿ ಬೇರೆಲ್ಲೋ ಭದ್ರಪಡಿಸುತ್ತಿರುವ ಸಾಧ್ಯತೆ. ಮೂರು, ಈ ಕಾರ್ಯಕ್ಕಾಗಿ ನಿಯೋಜಿಸಿರುವ ಏಜೆಂಟನ ಅದಕ್ಷತೆಯ ಸಾಧ್ಯತೆ. ತನಗೆ ತೋಚಿದ್ದನ್ನು ಸ್ವಲ್ಪವೂ ಬಿಡದೆ ನುಡಿದು ಮುಗಿಸುತ್ತಾ ಕಾಫಿ ಹೀರಲು ಪ್ರಾರಂಭಿಸುತ್ತಾನೆ.
ವೆಲ್, ಜೋ, ನಿನ್ನ ಅದಕ್ಷತೆಯ ಸಾಧ್ಯತೆಯ ಬಗ್ಗೆ ನೀನು ತೋರಿದ ಪ್ರಾಮಾಣಿಕ ಅಭಿಪ್ರಾಯಕ್ಕೆ ನನ್ನ ಮನ ಸೋಲುತ್ತದೆ. ಆದರೆ ಒಂದು ವಿಷಯ ನೆನಪಿರಲಿ. ನಾವು ಆಡುವ ಆಟದಲ್ಲಿ ಯಾವಾಗಲೂ ನಮಗೇ ಗೆಲುವಾಗಬೇಕೆಂಬುದು ತಪ್ಪು. ನಮ್ಮ ಸಂಸ್ಥೆಯ ಎಲ್ಲ ಏಜೆಂಟರ ದಕ್ಷತೆಯ ಬಗ್ಗೆ ನನಗೆ ಸಂಪೂರ್ಣ ನಂಬಿಕೆಯಿದೆ. ಯಾವುದಕ್ಕೂ ಸ್ವಲ್ಪ ಕಾಲಾವಕಾಶ ಬೇಕಷ್ಟೆ. ನಿರಾಶೆ ಹೊಂದಿದ್ದ ಜೋಗೆ ಉತ್ಸಾಹ ತುಂಬಲು ಪ್ರಯತ್ನಿಸುತ್ತಾರೆ. ಆ ವೇಳೆಗೆ ಮನೆಯ ಒಳಗಿಂದ ಸಣ್ಣಗೆ ಅದೇ ಸಂಗೀತ ಮೂಡಿಬಂದು ಮನೆಗೆ ಯಾರೋ ಬಂದುದನ್ನು ಸೂಚಿಸುತ್ತದೆ. ಈ ರಾತ್ರಿಯ ಹೊತ್ತಿನಲ್ಲಿ ಯಾರು ಬಂದಿರಬಹುದೆಂದು ಜೋ ಯೋಚಿಸುತ್ತಿದ್ದಾಗ ಕಮ್ ಇನ್ ರೆಡ್ಡಿ ಎಂದು ಅಗರವಾಲರು ಕರೆಯುತ್ತಾರೆ. ಡ್ರೈವರ್ ರೆಡ್ಡಿ ಒಳಗೆ ಬರುತ್ತಾ ಗುಡ್ ಎಂದು ಅಷ್ಟಕ್ಕೇ ನಿಲ್ಲಿಸಿ ತನ್ನ ಕೈ ಗಡಿಯಾರವನ್ನು ನೋಡಿ ಮಾರ್ನಿಂಗ್ ಸರ್ ಎಂದು ಅಗರವಾಲರಿಗೆ ಹಾರ್ದಿಕವಾಗಿ ನುಡಿದು ಜೋ ಕಡೆ ತಿರುಗಿ ಹಲೋ ಎನ್ನುತ್ತಾನೆ. ಜೋ ಕೂಡ ತನಗಾದ ಆಶ್ಚರ್ಯವನ್ನು ವ್ಯಕ್ತಪಡಿಸದೆ ಹಲೋ ರೆಡ್ಡಿ ಎಂದು ಮುಗುಳ್ನಗುತ್ತಾನೆ. ನಿಮ್ಮಿಬ್ಬರಿಗೂ ಪರಿಚಯಿಸಬೇಕಾದ ಅವಶ್ಯಕತೆಯಿಲ್ಲವೆಂದು ಭಾವಿಸುತ್ತೇನೆ. ಅಗರವಾಲರು ಇನ್ನೊಂದು ಕಪ್ ಕಾಫಿ ಬೆರೆಸುತ್ತಾ ಅವರಿಬ್ಬರ ಆಶ್ಚರ್ಯದ ನೋಟವನ್ನು ತಮ್ಮೆಡೆ ಸೆಳೆಯುತ್ತಾರೆ. ಬಾ ರೆಡ್ಡಿ, ಆ ಕಾಕಾನಿಂದ ಏನಾದರೂ ಸುದ್ದಿ ಬಂತೇ? ಏನಾದರೂ ಸುದ್ದಿ ಬರುವುದೇನೋ ಎಂಬ ಕಾತುರದಿಂದ ಕೇಳುತ್ತಾರೆ. ಇಲ್ಲ ಸಾರ್. ಆ ಕಾಕಾ ತನ್ನ ಅಂಗಡಿಯಲ್ಲಿರುವ ಪುಟ್ಟ ಟಿವಿಯನ್ನು ಯಾವಾಗಲೂ ಹಾಕಿಯೇ ಇರುತ್ತಾನೆ. ಇದುವರೆಗೂ ಆ ಟಿವಿ ಪರದೆಯ ಮೇಲೆ ಬರೀ ಮೇಜಿನ ಚಿತ್ರ ಮೂಡುತ್ತದೆಯೇ ಹೊರತು ಆ ಮೇಜಿನ ಮೇಲೆ ಏನನ್ನೇ ಆಗಲಿ ಬರೆದುದರ ಚಿತ್ರ ಇದುವರೆಗೂ ಮೂಡಿಲ್ಲ. ತನ್ನ ವರದಿ ಒಪ್ಪಿಸುತ್ತಾನೆ. ಜೋಗೆ ಇದರ ಹಿನ್ನೆಲೆ ಏನೂ ಗೊತ್ತಿಲ್ಲದ ಕಾರಣ ಏನೂ ಅರ್ಥವಾಗದೆ ಅಗರವಾಲರ ಕಡೆಗೂ ರೆಡ್ಡಿಯ ಕಡೆಗೂ ಸುಮ್ಮನೆ ನೋಡುತ್ತಾನೆ. ತನಗೆ ತಿಳಿಯದೆ ಬೇರೆ ಏನೇನು ವ್ಯವಸ್ಥೆಗಳಿವೆಯೋ ಎಂದು ಯೋಚಿಸುತ್ತಾನೆ. ಟ್ಯೂಬ್ ಲೈಟಿನಲ್ಲಿ ಚೋಕ್ ಬದಲಾಯಿಸಿದ್ದು ರೆಡ್ಡಿಯೇ ಆದ್ದರಿಂದ ಜೋಗೆ ಅದರ ಬಗ್ಗೆ ಏನೇನೂ ತಿಳಿದಿರುವುದಿಲ್ಲ. ಆದರೆ ರೆಡ್ಡಿ, ಜೋನ ವರದಿಯ ಪ್ರಕಾರ ಪ್ರೊಫೆಸರ್ ಅವರು ಅದೇ ಮೇಜಿನ ಮೇಲೆ ಬರೆಯುತ್ತಿದ್ದುದು ಖಚಿತವಾಗಿದೆ. ಅದರಂತೆ ಅದೇ ಮೇಜಿನ ಟ್ಯೂಬ್ ಲೈಟಿನಲ್ಲಿ ಮೈಕ್ರೋ ಟಿವಿ ಕ್ಯಾಮೆರಾ ಅಳವಡಿಸಲಾಯಿತು. ಅಲ್ಲದೆ ಆ ವರ್ಕ್ ಶಾಪಿನಲ್ಲಿ ಬೇರೆ ಯಾವ ಮೇಜೂ ಇಟ್ಟಿಲ್ಲ. ಕ್ಯಾಮೆರಾ ಇಟ್ಟ ಮೇಲೆ ಪ್ರೊಫೆಸರ್ ಅವರು ತಮ್ಮ ಬರೆಯುವ ಜಾಗ ಬದಲಾಯಿಸಿದ್ದಾರೆಂದರೆ ಆಶ್ಚರ್ಯವೇ ಆಗಿದೆ. ತಮ್ಮ ಕೆಲಸದಲ್ಲಿ ಸೋಲುತ್ತಿರುವುದು ಅವರಿಗೆ ಮನವರಿಕೆಯಾಗುತ್ತದೆ.
ಬಾಸ್, ನಾವು ಅವರ ಬರಹದ ಹಿಂದೆ ಬಿದ್ದಿರುವ ಸಂಗತಿ ಅವರಿಗೆ ತಿಳಿದಿದೆಯೇನೋ ಎನಿಸುತ್ತದೆ. ಸೂಕ್ಷ್ಮಮತಿಯಾದ ಜೋ ಕ್ಯಾಮೆರಾದ ವಿಷಯವನ್ನು ಅರ್ಥಮಾಡಿಕೊಂಡು ಮಧ್ಯೆ ಮಾತನಾಡುತ್ತಾನೆ. ರೆಡ್ಡಿ ಹೆಚ್ಚು ವೇಳೆ ಆ ಕಾಕಾನ ಅಂಗಡಿಯಲ್ಲಿ ಕಳೆಯುತ್ತಿದ್ದುದೇಕೆಂದು ಜೋಗೆ ಈಗ ಅರ್ಥವಾಗುತ್ತದೆ. ನಮಗೆ ದೊರೆತಿರುವ ಅಂಶಗಳೆಲ್ಲ ಕೂಡಿಸಿ ನೋಡಿದರೆ ಪ್ರೊಫೆಸರ್ಗೆ ನಮ್ಮ ಸುಳಿವು ಸಿಕ್ಕಿದೆಯೆಂದು ಸಂಶಯವಾಗುತ್ತದೆ. ಆದರೆ ನಾವು ಎಲ್ಲಿ ತಪ್ಪಿರಬಹುದೆಂದು ಮಾತ್ರ ಹೊಳೆಯುತ್ತಿಲ್ಲ. ಅವರಿಗೆ ಸಂಶಯ ಬಂದಿರಬಹುದು ಅಥವಾ ಅವರ ನಡವಳಿಕೆಯಲ್ಲಿ ಕಾಕತಾಳೀಯವಾಗಿರಬಹುದು. ನಿರಾಸೆಯಿಂದ ನುಡಿಯುತ್ತಾರೆ. ಆಗ ರೆಡ್ಡಿಯು, ಸರ್, ಇಂದು ಕಂಡ ಒಂದು ಸಣ್ಣ ದೃಶ್ಯ ನಮಗೆ ಏನಾದರೊಂದು ಸುಳಿವು ಕೊಡಬಹುದೆಂದು ನಂಬಿದ್ದೇನೆ. ನನ್ನ ಊಹೆ ತಪ್ಪಿರಬಹುದು. ಆದರೂ ಅದನ್ನು ಅಲ್ಲಗಳೆಯುವಂತಿಲ್ಲ. ಕಾಫಿ ಕಪ್ಪನ್ನು ಕೈಗೆ ತೆಗೆದುಕೊಳ್ಳುತ್ತಾ ಖಚಿತ ಸ್ವರದಲ್ಲಿ ನುಡಿಯುತ್ತಾನೆ. ಅಗರವಾಲರು ಮತ್ತು ಜೋ ನ ಮುಖಗಳು ಅರಳುತ್ತವೆ. ಕಾತುರದಿಂದ ಅಗರವಾಲರು ಹೇಳುತ್ತಾರೆ, ಏನದು ರೆಡ್ಡಿ, ವಿವರವಾಗಿ ಹೇಳು, ಒಗಟು ಬೇಡ. ಸರ್, ವರ್ಕ್ಶಾಪಿನ ಹಿಂಬದಿಯಲ್ಲಿ ಒಂದು ಟಾಯ್ಲೆಟ್ ಇದೆಯಷ್ಟೆ. ಅದರಲ್ಲಿ ಒಂದು ಸಿಂಕ್ ಇಟ್ಟಿದ್ದಾರೆ. ನಮ್ಮ ಕಾಕಾನ ಪೆಟ್ಟಿಗೆ ಅಂಗಡಿಯ ಮೇಲೆ ನಿಂತು ನೋಡಿದರೆ ಟಾಯ್ಲೆಟ್ಟಿನ ವೆಂಟಿಲೇಟರ್ ಮೂಲಕ ಆ ಸಿಂಕ್ ಕಾಣುತ್ತದೆ. ಮೂರು ದಿನದಿಂದ ಬೀಳುತ್ತಿರುವ ಮಳೆಯಿಂದ ಕಾಕಾನ ಅಂಗಡಿ ಸ್ವಲ್ಪ ಸೋರುತ್ತಿತ್ತು. ಅದನ್ನು ಸರಿಮಾಡಲೆಂದು ನಾನು ಅಂಗಡಿಯ ಮೇಲೆ ಹತ್ತಿದೆ. ಹಾಗೆ ಹತ್ತಿದಾಗ ಪ್ರೊಫೆಸರ್ ರವರ ಟಾಯ್ಲೆಟ್ ಒಳಗೆ ನನ್ನ ದೃಷ್ಟಿ ಬಿದ್ದಿತು. ಹಾಗೆ ನೋಡಿದಾಗ ಸಿಂಕಿನ ತುಂಬ ನೀರು ನಿಂತಿತ್ತು. ಅದರ ಕೊಳವೆಯಲ್ಲಿ ಕಸ ತುಂಬಿ ಹಾಗೆ ನೀರು ತುಂಬಿರಬಹುದೆಂದು ಭಾವಿಸಿದೆ. ಕುತೂಹಲದಿಂದ ಮತ್ತೆ ಮಾರನೇ ದಿನ ಅಂಗಡಿ ಹತ್ತಿ ನೋಡಿದರೆ ಸಿಂಕ್ನಲ್ಲಿ ನೀರಿರಲಿಲ್ಲ. ಅದನ್ನಾಗಲೇ ಸರಿಮಾಡಲಾಗಿತ್ತು. ಸವಿವರವಾಗಿ ಒಪ್ಪಿಸಿದ. ಇದರಿಂದ ತಿಳಿದದ್ದೇನು? ಪ್ರಶ್ನಿಸಿದರು ಅಗರವಾಲರು. ಕೂಡಲೇ ರಾಧಿಕಾಳ ಬಳಿ ಬಂದು ಯಾರಾದರೂ ಟಾಯ್ಲೆಟ್ ರಿಪೇರಿ ಮಾಡಲಾಗಲಿ ಸ್ವಚ್ಛಗೊಳಿಸಲಾಗಲಿ ವರ್ಕ್ಶಾಪಿಗೆ ಬಂದಿದ್ದರೇ ಎಂದು ವಿಚಾರಿಸಿದೆ. ಹಾಗೆ ಯಾರೂ ಬಂದಿರಲಿಲ್ಲವೆಂದು ತಿಳಿಯಿತು. ಅಂದರೆ ಪ್ರೊಫೆಸರ್ರವರು ತಮ್ಮ ಟಾಯ್ಲೆಟ್ನಲ್ಲಿರುವ ಸಿಂಕನ್ನು ಕೂಡ ಅವರೇ ಸ್ವಚ್ಛಗೊಳಿಸಿಕೊಂಡಿದ್ದಾರೆ. ಅಂತಹ ದೊಡ್ಡ ಪ್ರೊಫೆಸರ್ ನೀರು ಕಟ್ಟಿದ್ದ ಸಿಂಕ್ ಅನ್ನು ಅವರೇ ಸರಿಪಡಿಸಿಕೊಂಡದ್ದು ಏಕೆಂದು ಅರ್ಥವಾಗದ ವಿಷಯ. ರಾಧಿಕಾಳಿಗೆ ಒಂದು ಮಾತು ತಿಳಿಸಿದ್ದರೆ ಕ್ಷಣದಲ್ಲಿ ಆ ಕೆಲಸ ಮಾಡಲು ಆಳುಗಳು ಬರುತ್ತಿದ್ದರು.
Very good Reddy boy. ನಮಗೀಗ ನಡೆಯಲು ಒಂದು ದಾರಿ ಕಾಣಿಸಿದೆ. ಜೋ, ಈಗ ನಿನ್ನ ಕೆಲಸವೇನೆಂದು ತಿಳಿಯಿತೇ? ಸಂತೋಷವನ್ನು ತೋರ್ಪಡಿಸುತ್ತಾ ನುಡಿಯುತ್ತಾರೆ. Yes boss. ಪ್ರೊಫೆಸರ್ ರವರ ಟಾಯ್ಲೆಟ್ಟಿನ ಸಿಂಕಿಗೆ ಜೋಡಿಸಿರುವ ಕೊಳವೆಯನ್ನು ತೆಗೆದು ಅದರಲ್ಲಿರಬಹುದಾದ ಪ್ಲಾಸ್ಟಿಕ್ ಕವರ್ನಲ್ಲಿರುವ ಕಾಗದಗಳನ್ನು ತರಬೇಕು, ಅಷ್ಟೇ ಅಲ್ಲವೇ? ಹೌದು ಜೋ. ಪ್ರೊಫೆಸರ್ ರವರ ಬುದ್ಧಿವಂತಿಕೆ ಮೆಚ್ಚಬೇಕಾದ್ದೇ. ಜೋ, ನಾವು ಅವರ ಬರವಣಿಗೆಗಳನ್ನು ಕದ್ದ ವಿಷಯ ಅವರಿಗೆ ತಿಳಿಯಬಾರದು. ಆ ಪತ್ರಗಳನ್ನು ತೆಗೆದು ಕಾಪಿಯಿಂಗ್ ಯಂತ್ರದಲ್ಲಿ ನಕಲನ್ನು ತೆಗೆದು ಅವರ ಪತ್ರಗಳನ್ನು ಹಾಗೆಯೇ ಇಟ್ಟುಬಿಡು. ಆದಷ್ಟು ಬೇಗ ಈ ಕೆಲಸ ನಡೆಯಬೇಕು. ಆ ಪತ್ರಗಳ ನಕಲನ್ನು ಲಕೋಟೆಗೆ ಹಾಕಿ ಮುದ್ರೆ ಹಾಕಿ ರೆಡ್ಡಿ ಕೈಗೆ ಕೊಟ್ಟುಬಿಡು. ಅದನ್ನು ರಾಜಧಾನಿಗೆ ತಲುಪಿಸುವ ಹೊಣೆ ಅವನದು. ಗೆಲುವಿನ ಭರವಸೆಯೊಂದಿಗೆ ಅಪ್ಪಣೆ ಮಾಡಿದ್ದರು. ಆಗಲೇ ವೇಳೆ ಒಂದು ಗಂಟೆಯಾಗಿತ್ತು. ಬಾಸ್, ನಾಳೆ ರಾತ್ರಿಯೇ ಆ ಪತ್ರಗಳ ನಕಲನ್ನು ತೆಗೆದು ನಾಡಿದ್ದು ಬೆಳಿಗ್ಗೆ ಅದನ್ನು ರೆಡ್ಡಿಯ ಕೈಗೆ ತಲುಪಿಸುವ ಜವಾಬ್ದಾರಿ ನನ್ನದು. ಜೋನ ಭರವಸೆಯೊಂದಿಗೆ ಅಗರವಾಲರು ಇಬ್ಬರನ್ನೂ ಬೀಳ್ಕೊಡುತ್ತಾರೆ. ಆಗಲೇ ಮಳೆ ನಿಂತಿರುತ್ತದೆ. ವಾಹನಗಳ ಓಡಾಟವೂ ಇರುವುದಿಲ್ಲ. ಈ ವೇಳೆಯಲ್ಲಿ ಆಟೋ ರಿಕ್ಷಾ ಸಿಗುವ ಆಸೆಯಿಲ್ಲದೆ ಇಬ್ಬರು ಏಜೆಂಟರೂ ನಡೆದು ಸಾಗುತ್ತಾರೆ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು. ಮುಂದಿನ ಭಾಗ ಮುಂದಿನ ವಾರ.